ಅಂತೂ ಇಂತೂ ಹೋಮ್ ಗ್ರೌಂಡ್ನಲ್ಲಿ ಚೆನ್ನೈಗೆ ಮಣ್ಣು ಮುಕ್ಕಿಸಿತು ನಮ್ಮ RCB ತಂಡ. RCBಯ ಆಲ್ರೌಂಡಿಂಗ್ ಪ್ರದರ್ಶನಕ್ಕೆ ಚೆನ್ನೈ ಸುಸ್ತಾಗಿ ಹೋಯಿತು. ಮೊದಲು ಬ್ಯಾಟಿಂಗ್ ಮಾಡೋಕೆ ಬಂದಂತಹ RCB ಒಳ್ಳೆಯ ಓಪನಿಂಗ್ ಜೋಡಿನೇ ಪಡ್ಕೊಳ್ತು. ಫಿಲ್ ಸಾಲ್ಟ್ ಸಖತ್ತಾಗಿ ಓಪನಿಂಗ್ನ ಮಾಡಿದ್ರು, ರನ್ ಕಲೆ ಹಾಕಿದ್ರು ಕೂಡ. 32 ರನ್ ಬಾರಿಸಿ ಔಟ್ ಆದರು ಫಿಲ್ ಸಾಲ್ಟ್. ಇದೇ ತರಹ ವಿರಾಟ್ ಕೊಹ್ಲಿ ಕೂಡ ಇವತ್ತು 30+ ರನ್ ಕಾಂಟ್ರಿಬ್ಯೂಷನ್ ಕೊಟ್ಟು ಒಳ್ಳೆಯ ಓಪನಿಂಗ್ ಪೇರ್ಗೆ ಕಾರಣರಾದರು ವಿರಾಟ್ ಕೊಹ್ಲಿ. ಹೌದು, ಇವರು ಕೂಡ ಅತಿ ವೇಗವಾಗಿ ರನ್ ಗಳಿಸಲು ಹೋಗಿ ಔಟ್ ಆದರು ವಿರಾಟ್ ಅಂತಲೇ ಹೇಳಬೇಕು. ಇವರಿಬ್ಬರ ಓಪನಿಂಗ್ ಪಾರ್ಟ್ನರ್ಶಿಪ್ ಬರೋಬ್ಬರಿ 45 ರನ್ಗಳ ಜೊತೆಯಾಟ ಬಂದಿತು. ಹಾಗೂ ಇವತ್ತು ದೇವದತ್ ಪಡಿಕ್ಕಲ್ ಕೂಡ ರನ್ನಿಂದ ಕಾಂಟ್ರಿಬ್ಯೂಷನ್ ಕೊಟ್ಟರು, RCBಗೆ ನೆರವಾಯಿತು. ಹೌದು, ಇವರು ಕೂಡ 27 ರನ್ ಹೊಡೆಯುವ ಮೂಲಕ RCB ಮೊತ್ತವನ್ನು ಏರಿಸಿದರು ಅಂದರೆ ತಪ್ಪಾಗಲ್ಲ. ಆದರೆ ಮಿಡಲ್ ಆರ್ಡರ್ನಲ್ಲಿ ಒಬ್ಬ ಬ್ಯಾಟ್ಸ್ಮನ್ ಬೇಕಾಗಿತ್ತು. ಅದೇ ಇವತ್ತು ಕ್ಯಾಪ್ಟನ್ಸಿಯ ಜವಾಬ್ದಾರಿಯನ್ನು ತೆಗೆದುಕೊಂಡು ರಜತ್ ಪಾಟಿದಾರ್ ಅದ್ಭುತ ಹಾಫ್ ಸೆಂಚುರಿ ಗಳಿಸುವ ಮೂಲಕ RCBಗೆ ಮಿಡಲ್ ಆರ್ಡರಲ್ಲಿ ನೆರವಾದರು. ಈ ತರಹದ ಸಿಚುವೇಶನ್ಗಳಲ್ಲಿ ನಾಯಕನ ಆಟ ಬೇಕಾಗೇ ಇತ್ತು RCB ತಂಡಕ್ಕೆ. ಅದನ್ನು ಇವತ್ತು ರಜತ್ ಪಾಟಿದಾರ್ ಅವರು ಸಂಪೂರ್ಣ ಮಾಡಿದರು ಅಂತಲೇ ಹೇಳಬೇಕು. ಬಟ್ ಹಾಫ್ ಸೆಂಚುರಿ ಹೊಡೆದ ಮೇಲೆ ಮತೀಶ ಪತಿರಾಣಗೆ ವಿಕೆಟನ್ನು ಒಪ್ಪಿಸಿದರು. ಹೌದು, ಮತೀಶ ಪತಿರಾಣ ಇವತ್ತು 2 ವಿಕೆಟ್ ಗಳಿಸುವ ಮೂಲಕ RCB ತಂಡಕ್ಕೆ ಹೊಣೆಯಾದರು. ಇದರ ಜೊತೆಗೆ ಸ್ಪಿನ್ ಮಾಂತ್ರಿಕ ಆದಂತಹ ನೂರ್ ಅಹ್ಮದ್ ಕೂಡ ಭರ್ಜರಿ 3 ವಿಕೆಟ್ ಕಬಳಿಸಿದರು. ಚೆನ್ನಾಗಿ ಆಡುತ್ತಿದ್ದ ಓಪನರ್ಗಳನ್ನು ಪೆವಿಲಿಯನ್ಗೆ ಕಳಿಸಿದ್ದೇ ಈ ನೂರ್ ಅಹ್ಮದ್ ಅವರು. ಆದರೆ RCBಗೆ ಇವತ್ತು ಒಳ್ಳೆಯ ಫಿನಿಶಿಂಗ್ ಕೊಟ್ಟಿದ್ದು ಟಿಮ್ ಡೇವಿಡ್. ಕೇವಲ 8 ಬಾಲ್ಗಳಲ್ಲೇ 3 ಸಿಕ್ಸರ್ ಸಿಡಿಸುವ ಮೂಲಕ ಬರೋಬ್ಬರಿ 22 ರನ್ ಕಲೆ ಹಾಕಿದ್ದರು. ಕೊನೆಗೆ RCB 7 wicket ಕಳೆದುಕೊಂಡು 196 ರನ್ ಬಾರಿಸಿತು. ಇದನ್ನು ಚೇಸ್ ಮಾಡಲು ಬಂದಂತಹ ಚೆನ್ನೈಗೆ ಆರಂಭದಲ್ಲೇ ಆಘಾತ ಶುರುವಾಗಿ ಹೋಯಿತು.
ರಾಹುಲ್ ತ್ರಿಪಾಠಿ ಹಾಗೂ ನಾಯಕ ಋತುರಾಜ್ ಗಾಯಕ್ವಾಡ್ ಅವರು ಬೇಗನೆ ಮನೆಗೆ ಹೋದರು ಅಂತ ಹೇಳಬೇಕು. ಇದಕ್ಕೆ ಕಾರಣ RCBಯ ಸ್ಟ್ರೆಂತ್ ಬೌಲರ್ ಆದಂತಹ ಜೋಶ್ ಹೇಜಲ್ವುಡ್. ತಮ್ಮ ಮೊದಲನೇ ಓವರಲ್ಲೇ ಇವರಿಬ್ಬರನ್ನು ವಿಕೆಟ್ ತೆಗೆಯುವ ಮೂಲಕ RCBಗೆ ಒಳ್ಳೆಯ ಓಪನಿಂಗನ್ನು ತಂದುಕೊಟ್ಟರು ಪವರ್ ಪ್ಲೇನಲ್ಲೇ. ಹೌದು, ಪವರ್ ಪ್ಲೇನಲ್ಲಿ CSK 3 wicket ಕಳೆದುಕೊಂಡಿತು. ತದನಂತರ ಭುವನೇಶ್ವರ್ ಕೂಡ ಒಂದು ವಿಕೆಟ್ ಕಬಳಿಸಿದರು. ಚೆನ್ನೈ ಪರ ಇವತ್ತು ರಚಿನ್ ರವೀಂದ್ರ 41 ರನ್ ಹೊಡೆಯುವ ಮೂಲಕ ಇವರಿಂದ ಚೆನ್ನೈಗೆ ರನ್ ಮೊತ್ತ ಏರಲು ಸಾಧ್ಯವಾಯಿತು. ಆದರೆ ಮಿಡಲ್ ಆರ್ಡರಲ್ಲಿ ಬಂದಂತಹ ಬೌಲಿಂಗ್ ಮಾಡಲು ಯಶ್ ದಯಾಲ್ ಚೆನ್ನೈನ ವಿಕೆಟನ್ನು ಕಿತ್ತೆಸೆದರು. ರಚಿನ್ ರವೀಂದ್ರ ಮತ್ತು ಶಿವಮ್ ದುಬೆ ವಿಕೆಟ್ ಕಬಳಿಸುವ ಮೂಲಕ ಚೆನ್ನೈಗೆ ದೊಡ್ಡ ತಲೆನೋವಾದರು. ಹೌದು, ಶಿವಮ್ ದುಬೆ ತುಂಬಾನೇ ಸಿಕ್ಸರ್ಗಳನ್ನು ಬಾರಿಸುವ ಮೂಲಕ ಚೆನ್ನೈಗೆ ಭರವಸೆ ನೀಡಿದರು. ಆದರೆ ಯಶ್ ದಯಾಲ್ ಬೌಲಿಂಗ್ನಲ್ಲಿ ಔಟ್ ಆಗಿ ಬಿಟ್ಟರು. ಹೀಗೆ CSK ತಂಡ ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತಾ ಹೋಯಿತು. ಹೌದು, ಇವತ್ತು ಸ್ಪಿನ್ನಲ್ಲಿ ಮ್ಯಾಜಿಕ್ ಮಾಡಿದ್ದು ಲಿಯಾಮ್ ಲಿವಿಂಗ್ಸ್ಟನ್. ಅಚ್ಚರಿಯ 2 ವಿಕೆಟ್ ಕಬಳಿಸುವ ಮೂಲಕ ಇಂದು ಸ್ಪಿನ್ ಮಾಂತ್ರಿಕ ಎಂದು ಖ್ಯಾತಿಯನ್ನು ಪಡೆದರು RCB ಪರ. ಬಟ್ ಕೊನೆಯಲ್ಲಿ ನಿಂತು ಆಡ್ಕೊಂಡಿದ್ದು ರವೀಂದ್ರ ಜಡೇಜಾ. ಹೌದು, 25 ರನ್ ಕಾಂಟ್ರಿಬ್ಯೂಷನ್ ಮಾಡುವ ಮೂಲಕ ಚೆನ್ನೈಗೆ ಕೊನೆಯವರೆಗೂ ನಿಂತಾಡಿದರು. ಧೋನಿ ಕೂಡ 30 ರನ್ ಗಳಿಸಿದರೂ ಕೂಡ ಚೆನ್ನೈಗೆ ಗೆಲುವನ್ನೋದೇ ಸಿಗಲಿಲ್ಲ. ಇವರಿಬ್ಬರ ಮಧ್ಯೆ 30 ರನ್ಗಳ ಕಾಂಟ್ರಿಬ್ಯೂಷನ್ ಬಂತು. ಆದರೂ ಕೂಡ ಧೋನಿ ಕೊನೆಯ ಓವರ್ನಲ್ಲಿ 2 ಸಿಕ್ಸ್ 1 ಫೋರ್ ಬಾರಿಸಿದರೂ ಚೆನ್ನೈ ತಂಡಕ್ಕೆ ಸೋಲಾಯಿತು. RCBಗೆ ಭರ್ಜರಿ 50 ರನ್ಗಳ ಜಯ ದೊರಕಿದೆ.